ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ವೃತ್ತಕ್ಕೆ ಸಂಬಂಧಿಸಿದ ವಿಸ್ತೀರ್ಣಗಳ ಲೆಕ್ಕವನ್ನು ನೋಡ್ತಾ ಇದ್ವಿ. ಅದರ ಮುಂದುವರೆದಿರ್ತಕ್ಕಂಥದ್ದು ಇನ್ನೊಂದು ಕ್ವಶನ್ ತಗೊಂಡಿದ್ದೀನಿ ನಾನು. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವು ಇಪ್ಪತ್ತೊಂದು ಸೆಂಟಿಮೀಟರ್ ಮತ್ತು ತ್ರಿಜ್ಯಾಂತರ ಖಂಡದ ಕೋನವು ಅರವತ್ತು ಡಿಗ್ರಿ ಆದರೆ ಅದರ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಹಾಗೆಯೇ ಅದರಲ್ಲಿ ಒಂದು ಚಾಯ್ಸ್ ಇದೆ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವು ಹದಿನಾಲ್ಕು ಸೆಂಟಿಮೀಟರ್ ಹಾಗೂ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವು ಇಪ್ಪತ್ತೆರಡು ಸೆಂಟಿಮೀಟರ್ ಆದರೆ ತ್ರಿಜ್ಯಾಂತರ ಖಂಡದ ಕೋನವನ್ನು ಕಂಡು ಹಿಡಿಯಿರಿ ಅಂತ ಇದೆ. ಇದರಲ್ಲಿ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು, ಇದರಲ್ಲಿ ಕೋನವನ್ನು ಕಂಡುಹಿಡಿತಕ್ಕಂಥದ್ದು. ಮೊದಲನೇ ತಗೊಳ್ಳೋಣ. ಮೊದಲನೇದರಲ್ಲಿ ಇರ್ತಕ್ಕಂಥದ್ದು ತ್ರಿಜ್ಯ. ತ್ರಿಜ್ಯ ಆರ್ is equal to ಇಪ್ಪತ್ತೊಂದು ಸೆಂಟಿಮೀಟರ್ ಕೊಟ್ಟಿದ್ದಾನೆ. ಹಾಗೆಯೇ ತ್ರಿಜ್ಯಾಂತರ ಖಂಡದ ಕೋನ is equal to sixty degree ಇದೆ, ಅಂದರೆ ಟೀಟಾ. ಅಲ್ಲಿಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta by three sixty degree into pi r square. ಅಲ್ಲಿಗೆ ನಾವು ಬೆಲೆಗಳನ್ನು ಹಾಕಿದರೆ ಟೀಟಾ ಗೊತ್ತಿದೆ sixty degree, three sixty degree, pi ಬೆಲೆ twenty two by seven into r ತ್ರಿಜ್ಯ ಇಪ್ಪತ್ತೊಂದು ಸ್ಕ್ವಯರ್. ನೆಕ್ಸ್ಟ್ ಬಂತು ಇದನ್ನು ಬಿಡಿಸಿದಾಗ ಝೀರೋ ಝೀರೋ ಆರ ಒಂದ್ಲೆ ಆರು ಆರ್ಲೆ, ಅಂದರೆ ಒಂದು ಬೈ ಆರು into twenty two by seven. ಇದನ್ನು ನಾವು ಸ್ಕ್ವಯರ್ ಇರೋದನ್ನ ಬಿಡಿಸ್ಕೊಂಡ್ರೆ ಇಪ್ಪತ್ತೊಂದು ಇಂಟು ಇಪ್ಪತ್ತೊಂದು, ಏಳ ಒಂದ್ಲೆ ಏಳು ಮೂರ್ಲೆ, ಹಾಗೆಯೇ ಮೂರ ಒಂದ್ಲೆ ಮೂರು ಎರಡ್ಲೆ, ಎರಡ ಒಂದ್ಲೆ ಎರಡು ಹನ್ನೊಂದ್ಲೆ, ಉಳಿದಿರ್ತಕ್ಕಂಥದ್ದು ಹನ್ನೊಂದು ಇಂಟು ಇಪ್ಪತ್ತೊಂದಾಯಿತು. ಅಲ್ಲಿಗೆ ಎ ಬೆಲೆ ಹನ್ನೊಂದು ಒಂದ್ಲೆ ಹನ್ನೊಂದು, ಹನ್ನೊಂದೆರಡು ಇಪ್ಪತ್ತೆರಡು, ಒಂದು ಇಪ್ಪತ್ತ್ಮೂರು, ಇನ್ನೂರ ಮೂವತ್ತೊಂದು ಸೆಂಟಿಮೀಟರ್ ಸ್ಕ್ವಯರ್. ಇದು ಇದರ ವಿಸ್ತೀರ್ಣ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇದರಲ್ಲಿ ಚಾಯ್ಸ್ನಲ್ಲಿ ಕೋನವನ್ನು ಕಂಡುಹಿಡಿತಕ್ಕಂಥದ್ದು. ಕೋನವನ್ನು ಕಂಡುಹಿಡಿಯೋದಕ್ಕೆ ತಗೊಳ್ಳೋಣ. ಇದರಲ್ಲಿ ಕಂಸದ ಉದ್ದವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಕಂಸದ ಉದ್ದಕ್ಕೆ ತಗೊಳ್ಳೋದಾದ್ರೆ ಚಾಯ್ಸ್ ಇರ್ತಕ್ಕಂಥದ್ದು ಮೊದಲನೇದಾಗಿ ಆರ್ ಬೆಲೆ, ತ್ರಿಜ್ಯದ ಬೆಲೆ ಹದಿನಾಲ್ಕು ಸೆಂಟಿಮೀಟರ್ ಇದೆ, ಎಲ್ ಬೆಲೆ ಇಪ್ಪತ್ತೆರಡು ಸೆಂಟಿಮೀಟರ್ ಇದೆ. ಟೀಟಾವನ್ನು ಕಂಡುಹಿಡಿಬೇಕಾಗಿರೋದು, ಕೋನದ ಬೆಲೆಯನ್ನು ಎಷ್ಟು ಅಂತ ಕೇಳಿದ್ದಾನೆ. ಹಾಗಾದರೆ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ is equal to theta by three sixty degree into two pi r. ಇಲ್ಲಿ ಎಲ್ ಬೆಲೆ ಇರೋದ್ರಿಂದ ಎಲ್ ಬೆಲೆ ಅಂತಂದೇಳಿ ಇಟ್ಕೊಳ್ಳೋಣ ಇದು ಉದ್ದವನ್ನು. ಎಲ್ is equal to ಇಪ್ಪತ್ತೆರಡು, ಟೀಟಾವನ್ನು ಕಂಡುಹಿಡ್ಕೋಬೇಕು, three sixty degree two into twenty two by seven into r. R ಬೆಲೆ ಇರ್ತಕ್ಕಂಥದ್ದು ಹದಿನಾಲ್ಕು. ಇಷ್ಟು ಬೆಲೆಯನ್ನು ಕೊಟ್ಟಿದ್ದಾನೆ. ಈಗ ಇದರಲ್ಲಿ ನಾವು ಇಪ್ಪತ್ತೆರಡು theta by three sixty degree ಇದೆ, ಏಳ ಒಂದ್ಲೆ ಏಳು ಎರಡ್ಲೆ, ಅಲ್ಲಿಗೆ ಇಪ್ಪತ್ತೆರಡು is equal to theta by three sixty degree into ಎರಡೆರಡ್ಲೆ ನಾಲ್ಕು ಇಂಟು ಇಪ್ಪತ್ತೆರಡು. ಟೀಟಾವನ್ನು ಅಲ್ಲೇ ಇಟ್ಕೊಳ್ಳೋಣ. Three sixty degree into twenty two ಅಂದರೆ ಓರೆ ಗುಣಾಕಾರ ಮಾಡಿದಾಗ ಮೇಲ್ ಬರ್ತಕ್ಕಂಥದ್ದು. ಹಾಗೆಯೇ ಇದು ಇಲ್ಲಿ twenty two by seven four into twenty two, twenty two twenty two cancel. ಆಮೇಲೆ ನೆಕ್ಸ್ಟು ನಾಲ್ಕು ಒಂದ್ಲೆ ನಾಲ್ಕೊಂಬತ್ಲೆ ನಾಲ್ಕೊಂಬತ್ಲೆ ಮೂವತ್ತಾರು ಝೀರೋ. ಅಲ್ಲಿಗೆ ಟೀಟಾ ಬೆಲೆ ನಮಗೆ is equal to ತೊಂಬತ್ತು ಡಿಗ್ರಿ ಸಿಗ್ತಕ್ಕಂಥದ್ದು. ಇದು ಎ ಬೆಲೆ ಇರ್ತಕ್ಕಂಥದ್ದು ಇನ್ನೂರ ಮೂವತ್ತೊಂದು centimetre square, theta is equal to ninety degree. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಅಧ್ಯಾಯದ ಮುಂದಿನ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.